ಈಗ ಫೋನೋಗ್ರಾಮ್ UI ಬಂದಾಗ ಯಾವ್ದ್ಯಾವ್ದು ಸೌಂಡ್ ಬರುತ್ತೆ ಅದನ್ನು ಪ್ರಾಕ್ಟೀಸ್ ಮಾಡೋಣ. ವರ್ಡ್ಸು ಫ್ರೂಟ್, ಫ್ರೂಟ್ ಹೇಳಿ. Fruit, fruit.
Fruit, fruit.
Juice, juice.
Juice, juice.
Bruise, bruise.
Bruise, bruise.
Suit, suit, suitcase, suitcase.
Suitcase, suitcase.
Suit, suit.
Suit, suit.
Suitable, suitable.
Suitable, suitable.
Cruise, cruise.
Cruise, cruise.
Pursuit, pursuit.
Pursuit, pursuit.
Recruit, recruit.
Recruit, recruit.
Okay, next ಉಯ್, ಉಯ್ ಅಂತ ಬರುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಬರುತ್ತೆ. UI ಬಂದಾಗ ಉಯ್ ಅಂತ ಬರುತ್ತೆ ನೋಡಿ. Ruin, ruin.
Ruin, ruin.
Fluid, fluid.
Fluid, fluid.
Genuine, genuine.
Genuine, genuine.
Suicide, suicide.
Suicide, suicide.
Suicide ಅಲ್ಲ, suicide, suicide.
Suicide, suicide.
Intuitive, intuitive.
Intuitive, intuitive.
Continuity, continuity, continuity.
Continuity, continuity.
Okay, next ಹಾಗೆ UI ಬಂದಾಗ ವಿ ಅಂತ ಬರುತ್ತೆ ನೋಡಿ. Qui, qui, quiz.
Qui, qui, quiz.
Quit, qui, quit.
Quick, quick, quit.
Qui, qui, quick.
Quick, quick, quick.
Qui, qui, penguin.
Quick, quick, penguin.
ಹಾಂ, ಅಥವಾ ವಿ ವಿ ಅಂತ ಹೇಳ್ಕೊಳ್ಳಿ. Penguin, penguin, acquit, acquit.
Penguin, penguin, acquit, acquit.
Acquit, acquit, squirrel, squirrel.
Acquit, acquit, squirrel, squirrel.
ಸ್ಕ್ವೈರಲ್ಲ,
Square.
ಸ್ಕ್ವೈ.
Squirrel, squirrel.
ಕನ್ನಡದಲ್ಲಿ ಸ್ಪಷ್ಟವಾಗಿ ಬರ್ದಿದ್ದೀನಿ ನಾನು.
Squirrel, Squirrel, squirrel.
Zoom ಮಾಡಬೇಕಾ? ಇಷ್ಟು ದೊಡ್ಡದಾಗಿ ಕಾಣ್ತಾ ಇದೆ.
ಅಯ್ಯೋ ಸರ್, ಒಂದೊಂದ್ಸತಿ ಆ ಇಂಗ್ಲಿಷ್ ಪದ ಕನ್ನಡದಲ್ಲಿ ಬರೋದು ಓದಕ್ ಕಷ್ಟ ಆಗಿದೆ ಸರ್. ಆ
ಅದು
Squirrel, squirrel.
ಥರ ಇದ್ದಾವೆ.
ಹೌದು ಹೌದು.
Squirrel.
ಯಾರದು ಮತ್ತೆ ಸ್ಕ್ವೈರಲ್ ಅಂತ?
Squirrel, squirrel.
ಸ್ಕ್ವೈ ಹೆಂಗಪ್ಪ ಆಗುತ್ತೆ? ಸಿ ಕಿ C ಕ ವ ಸ್ಕ್ವಿ ಸ್ಕ್ವಿ ಸ್ಕ್ವಿರಲ್.
Squirrel, squirrel. Squirrel, squirrel.
Squirrel.
ಹಾಂ, okay.
Squirrel, Squirrel.
Next ಹಾಗೆ ಇಲ್ಲಿ ಎ ಇಲ್ಲ, ಅಲ್ಲ ಸಾರಿ ಐ ಇಲ್ಲ, ಬಟ್ I ಸೌಂಡೇ ಬರುತ್ತೆ ಎಗುನು. Language language.
Language, language.
Distinguish distinguish.
Distinguish, distinguish.
Cuisine cuisine.
Cuisine, cuisine.
Antiquity antiquity.
Antiquity, antiquity.
Equipment equipment.
Equipment, equipment.
So ಇಲ್ಲಿ ನಿಮಗೆ Q I mean QUI ಇಲ್ಲಿದೆಯಲ್ಲ, QUI ಇದು ಕನ್ಫ್ಯೂಸ್ ಆಗಬಾರ್ದು. ಯಾಕೆಂದರೆ ನಾನು ಕ್ಯೂ ಜೊತೆ ಯಾವಾಗಲೂ ಯು ಇದ್ದೇ ಇರುತ್ತೆ, ಕ್ಯೂ ಜೊತೆ ಯಾವಾಗಲೂ ಯು ಇದ್ದೇ ಇರುತ್ತೆ. ಸೊ ಕ್ಯೂನೇ ನಾನು ನಿಮಗೆ ಕ್ವ ಕ್ವ ಅಂತ ಹೇಳಿ ಅಂತ ಹೇಳಿದ್ದೆ. ಸೊ ಅದೇ ಥರ ಕ್ವಿಜ್ ಕ್ವ ಕ್ವಿಜ್ ಕ್ವ quit. Okay, next UI ಬಂದಾಗ ಇ ಸೌಂಡ್ ಬರುತ್ತೆ. UI ಬಂದಾಗ ಏನು ಸೌಂಡ್? ಇ ಸೌಂಡ್ ಬರುತ್ತೆ ನೋಡಿ. Okay, guilty guilty.
Guilty, guilty.
Guilt guilt.
Guilt, guilt.
Built built.
Built, built.
Building building.
Building, building.
Circuit circuit.
Circuit, circuit.
Guitar guitar.
Guitar, guitar.
ಇಲ್ಲೆಲ್ಲ ನಿಮಗೆ ಸೌಂಡು ಇನೇ ಬರುತ್ತೆ. UI ಇದೆ ಬಟ್ ಇ ಇದೆ ಅಂದರೆ you silent ಅಂತಲೇ ಅಂದ್ಕೊಳ್ಳಿ, ಅಥವಾ ನೀವು ಯು ಐದು ಇ ಅಂತ ಅಂದ್ಕೊಳ್ಳಿ. Okay, next biscuit biscuit.
Biscuit, biscuit.
Guitarist guitarist.
Guitarist, guitarist.
Guitar guitarist. Okay, quinoa quinoa.
Quinoa, quinoa.
Mosquito mosquito.
Mosquito, mosquito.
So ಇಲ್ಲಿ ಯಾವುದು ನೀವು ಆರ್ಗ್ಯೂ ಮಾಡೋಂಗಿಲ್ಲ. ಇದು ಮಸ್ಕಿಟೋ, ನಾವು ಕೆ ಹಾಕ್ಬೋದಲ್ವಾ, ಅಲ್ಲಿ UI ಹಾಕಿದೆ, I hockey UI. So ನೀವು ಯಾವುದೇ ಆರ್ಗ್ಯೂ ಮಾಡಿದ್ರು ಅದಕ್ಕೆ ಒಂದು ರೂಲ್ ಇರುತ್ತೆ, ಅದು ಹಿಂಗೆ ಬರಬೇಕು ಅಂತ. ಕನ್ನಡದಲ್ಲಿ ನಾನು ತೋರಿಸಿದ್ನಲ್ಲ ಅದೇ ಥರ ನಾವು ಕನ್ನಡದಲ್ಲಿ ಹಾಗಿದೆ ಸರ್, ಇಂಗ್ಲೀಷಲ್ಲಿ ಕನ್ನಡದ ಎಲ್ಲ ಲ್ಯಾಂಗ್ವೇಜಿಗೂ ಒಂದು ರೂಲ್ಸ್ ಅಂತ ಇರುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕಷ್ಟೆ.
ಓಕೆ, ಅದಕ್ಕೆ ಕಾರಣ ಏನು, ಯಾಕೆ ಹಾಗಿದೆ ಅನ್ನೋದು ರಿಸರ್ಚ್ ಮಾಡ್ತಾ ಹೋದರೆ ತುಂಬ ಹಿಂದಕ್ಕೆ ಹೋಗಬೇಕಾಗುತ್ತೆ, ಹಿಸ್ಟ್ರಿ ತೆಗಿಬೇಕಾಗುತ್ತೆ. ಅಷ್ಟೆಲ್ಲ ಮಾಡೋದ್ರ ಬದಲು ನೀವು ಅದೇ ಟೈಮನ್ನು, ನೀವು ತುಂಬ ಯೋಚನೆ ಮಾಡೋ ಟೈಮನ್ನು ಇಲ್ಲಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆಯಿತು. ಪ್ರಾಕ್ಟೀಸ್ ಮಾಡಿ ಅದನ್ನು ನೀವೇ ಹೇಳ್ಕೊಂಡು ಹೇಳ್ಕೊಂಡು ಬರಿಬೇಕು. ಹೇಳ್ಕೊಂಡು ಬರೆದಾಗ ಏನಾಗುತ್ತೆ, ನೆನಪಾಗುತ್ತೆ. ಈಗ ಉದಾಹರಣೆಗೆ ನೋಡಿ, ನಾವೆಲ್ಲ ಇಂಗ್ಲೀಷು ನಮಗೆ ಇಂಗ್ಲೀಷ್ ಪಾಠ ನಮ್ಮದು ಇಂಗ್ಲೀಷ್ ಮೀಡಿಯಮೇನೆ ಒಪ್ಕೊಳ್ತೀನಿ. ಬಟ್ ಈಗ ನೋಡಿ, ನಮಗೆ ಈ ಪದಗಳು ನಿಮಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಫೋನೋಗ್ರಾಮ್ ಅಂತಿದೆ, ಫೋನಿಕ್ಸ್ ಅಂತಿದೆ, ಬ್ಲೆಂಡಿಂಗ್ ಇದೆ, ಹಿಂಗೆಲ್ಲ ಇದೆ. ಬಟ್ ನಮಗೆ ಅವಾಗೆಲ್ಲ ಹೇಳ್ತಿರ್ಲಿಲ್ಲ. ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಆದರೆ ಏನಂತೆ, ಅಲ್ಲಿ ನಮಗೆ ABCD, ನಾವು ನೀವು ಹೆಂಗೆ ABCD ಕಲಿತು ಬಂದ್ರಿ, ನಮಗೂ ಹಾಗೆ ಇದ್ದದ್ದು. ನಾವು ಪಾಠಗಳನ್ನು, ಪದಗಳನ್ನು ಹೇಳಿ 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 ನಮಗೆ ಅಭ್ಯಾಸ ಆಗಿದೆ. ನಮಗೆ ಅದು ಪದೇ ಪದೇ ಓದಿ ಓದಿ ಡಿಕ್ಟೇಷನ್ ಬರೆದು ಪದೇ ಪದೇ ಹೇಳಿ ಹೇಳಿ ಎಷ್ಟೋ ವರ್ಷಗಳಾದಮೇಲೆ ನಮಗೆ ಇಂಗ್ಲೀಷ್ ಕಂಪ್ಲೀಟಾಗಿ ಓದಕ್ಕೆ ಬಂದಿರೋದು. ವರ್ಷಗಳು ತಗೊಳ್ತು. ಓಕೆ, ಈಗಲೂ ಕೆಲವು ಪದಗಳು ಇಂಗ್ಲೀಷಲ್ಲಿ ಓದಲಿಕ್ಕೆ ಕಷ್ಟ ಆಗುತ್ತೆ. ಹೊಸ ಹೊಸ ಪದಗಳನ್ನು ನೋಡಿದಾಗ ಅದು ನಮಗೆ ಇದು ಹಿಂಗ ಹಂಗ ಅಂತ. ನಾನು ಡಿಕ್ಷನರಿ ಯೂಸ್ ಮಾಡ್ತೀನಿ ಈಗ, IPA use ಮಾಡಿಬಿಟ್ಟು ನಾನು ಕರೆಕ್ಟ್ ಪ್ರೊನೌನ್ಸಿಯೇಷನ್ ಬೇಕು ಅಂದಾಗ. ಓಕೆ, ಸೊ ಈಗ ನಿಮಗೆ ಇದು ಹಿಂಗಿದೆ, ಇದು ಹಿಂಗಿದೆ, ಇದು ಹಿಂಗೆ ಬಂದಾಗ ಹಿಂಗೆ ಓದಬೇಕು, ಹಿಂಗೆ ಬಂದಾಗ ಹಿಂಗೆ ಓದಬೇಕು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ನಿಮಗೆ 6 ತಿಂಗಳಲ್ಲಿ, ನಾನು 6 ವರ್ಷದಲ್ಲಿ ಕಲ್ತಿದ್ದನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಒಬ್ಬ ಸ್ಟೂಡೆಂಟ್ 6 ವರ್ಷದಲ್ಲಿ ಕಲಿಯೋದನ್ನು ನೀವು 6 ತಿಂಗಳಲ್ಲಿ ಕಲ್ತಂಗಾಗುತ್ತೆ, ಸರಿಯಾಗಿ ಕಲ್ತರೆ. ಅಷ್ಟೇ ಇರೋದು. 6 ವರ್ಷ ತೊಗೊಂಡ್ರು ಕೆಲವು
ಸರ್, 6 ತಿಂಗಳು ಸಾಕಾಗಲ್ಲ ಸರ್.
ಏನಮ್ಮ?
ರಿವಿಷನ್ ಕ್ಲಾಸ್ ತಗೋಬೇಕಾಗುತ್ತೆ ಸರ್. ನಾವು 6 ತಿಂಗಳು ನಿಜವಾಗ್ಲೂ ಕಲಿಯಕ್ಕಾಗಲ್ಲ ಸರ್.
ಅಲ್ಲ ಅಲ್ಲ, ನಾನು ಹೇಳ್ತೆ
ಎಲ್ಲ ಬರಲ್ಲ. ನೀವ್ ಹೇಳ್ಕೊಟ್ಟಿದ್ದು ಇಷ್ಟ ಇಷ್ಟು ಬರುತ್ತೆ ಸರ್.
ಅದು ನೀವು ಪ್ರಾಕ್ಟೀಸ್ ಮಾಡಿರೋ ರೀತಿ ಮತ್ತು ನಿಮಗೆ ಒಂದು ಅರ್ಧ ಭಯನೇ ಇದೆ, ಮತ್ತು ನೀವು ಒಂದೇ ಮೆಥಡಲ್ಲೇ ಹೋಗ್ತಾ ಇದ್ದೀರಾ. ಒಂದೇ ಮೆಥಡಲ್ಲಿ ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ನಾನು ಕರ್ಮ ಅಂತ ಬರೆಯೋದನ್ನ ಅದು ಹಂಗಲ್ಲ ಸರ್, ಹಿಂಗೆ ಬರಿಬೇಕು ಅಂತ ಹೆಂಗೆ ಹೇಳಿದ್ರಿ? ಅದು ಹಾಗೇನೆ, ಅದು ಅದೇ ಥರ ನಾವು ಹೋಗಿ ಒಂದೇ ಮೆಥಡಲ್ಲಿ ಕಲೀಲಿಕ್ಕೆ ಆಗೋದಿಲ್ಲ. ನಾನು ಫಸ್ಟಿಗೆ ಹೇಳಿದ್ದೀನಿ ನಿಮಗೆ 70% ಮಾತ್ರ ನಾವು ಫೋನಿಕ್ಸ್ ಬ್ಲೆಂಡಿಂಗು ಯೂಸ್ ಮಾಡ್ತೀವಿ, ಇನ್ನು 30% ನಾವು ಹಾರ್ಡ್ ವರ್ಕ್ ಮಾಡಬೇಕು. ಅದು ಬೇರೆಯೇ ಇರುತ್ತೆ, ಆ ಪಿಕ್ಚರೇ ಬೇರೆ, ಈ ಪಿಕ್ಚರೇ ಬೇರೆ. ಓಕೆ, ಸೊ ನಾನು ಹೇಳಿದ್ನಲ್ಲ, ನಮಗೆ ಸರಿಯಾಗಿ ಇಂಗ್ಲೀಷ್ ಕಲೀಲಿಕ್ಕೆ 6 ವರ್ಷಗಳು ಬೇಕಾಯಿತು. ಅದೇ 6 ತಿಂಗಳಲ್ಲೇ ನೀವು ಸರಿಯಾಗಿ ಕೂತು ಸರಿಯಾಗಿ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಪದೇ ಪದೇ ನೀವು ಅದರಲ್ಲೇ ಇನ್ವಾಲ್ವ್ ಆದರೆ 6 ತಿಂಗಳಲ್ಲೇ ಇಂಗ್ಲೀಷ್ ಕಲಿಬೋದು. ನಾವು 6 ವರ್ಷ ಒಬ್ಬ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಈಗ ಇತ್ತೀಚೆಗೆಲ್ಲ ಇದು ಫೋನಿಕ್ಸ್ ಬ್ಲೆಂಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಮಕ್ಕಳು ಇವಾಗ LKG ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಬರೋಷ್ಟರಲ್ಲಿ ಚೆನ್ನಾಗಿ ಇಂಗ್ಲೀಷ್ ಓದ್ತವೆ. ಆದರೂ ಅವಕ್ಕೆ 2 ವರ್ಷ 3 ವರ್ಷ ಆಗೇ ಆಗುತ್ತೆ ತಾನೇ ಕಲೀಲಿಕ್ಕೆ. ಇಂಗ್ಲೀಷ್ ಮೀಡಿಯಮಲ್ಲಿ ಇದ್ರೂ ಸಹ 6 ತಿಂಗಳಲ್ಲಿ ಇಂಗ್ಲೀಷ್ ಕಲ್ತ್ಬಿಡ್ತಾರಾ? ಇಲ್ಲ, ರೈಟ್? ಸೊ ಹಾಗಾಗಿ
Sir, picture ಅಂತ ಇದೆಯಲ್ಲ ಸರ್?
ಯಾವುದು
ಮಂಜುಳಾ ಸರ್.
ಮಂಜುಳಾ?
ಪಿಕ್ಚರ್ ಅಂತ ಇದೆಯಲ್ಲ, PURE ಬರುತ್ತಲ್ಲ ಅದು ಚ ಆರ್ ಉಚ್ಚಾರ ಆಗುತ್ತೆ.
ಇಲ್ಲ, ಅದ್ರದ್ದು ಪಾಠ ಇದೆ, don't worry. ಅದು ಮಾತ್ರ ಅಲ್ಲ, TURE ಆಮೇಲೆ DU. TU ಬಂದಾಗ ಎಷ್ಟೋ ಅಕ್ಷರಗಳು ಚ ಅಂತ ಸೌಂಡ್ ಬರುತ್ತೆ. ಅದು TURಗೆ ಮಾತ್ರ ಅಲ್ಲ, ಅದು ಪಾಠ ಇದೆ, ಮುಂದೆ ಮಾಡ್ತೀನಿ ನಾನು. ಈಗ TU ಅಂತ ಬಂದಾಗ ಅದರದ್ದೇ ಫೋನೋಗ್ರಾಮ್ ಇದೆ, don't worry. TU ಅಂತ ಬಂದಾಗ ಚ ಅಂತ ಬರುತ್ತೆ. ಓಕೆ, TU ಅಂತ ಬಂದಾಗ TU, TURE ಅಂತಲ್ಲ, TU ಬಂದಾಗಲೇ ಚ ಅಂತ ಬರುತ್ತೆ. ಉದಾಹರಣೆಗೆ actual, situation, virtue, virtual. Okay, so ಇದು TU ಇದ್ರೂ ಚ ಬರುತ್ತೆ. ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಟ್ಯುಲೇಷನ್ಸ್ ಅಲ್ಲ, ಕಂಗ್ರ್ಯಾಚುಲೇಷನ್ಸ್, TULA ಇದೆ, ಕಂಗ್ರ್ಯಾಚುಲೇಷನ್ಸ್. ಓಕೆ, ಅದೇ ಥರ DU, DU ಅನ್ನೋದೇ ಒಂದು ಫೋನೋಗ್ರಾಮ್. DU ಇದೆಯಲ್ವಾ, DU ತುಂಬ ಕಡೆ ಜ ಆಗುತ್ತೆ, ಜೆ ಸೌಂಡ್ ಅಂದರೆ ಜ. ಉದಾಹರಣೆಗೆ ಎಜುಕೇಷನ್, ಎಡ್ಯುಕೇಷನ್ ಅಂತ ಹೇಳಲ್ಲ, education, gradual, graduation, graduate, individual. So ಇಲ್ಲಿ DU sound ಜ ಆಗುತ್ತೆ, ಅದೇ ಒಂದು ಫೋನೋಗ್ರಾಮ್ ಅದು. ಓಕೆ, ಸೊ ಫೋನೋಗ್ರಾಮ್ ಅಂದ್ರೇನು? Combination of two letters which gives different sounds. Okay, ಅದೇ. ಎಲ್ಲಿದ್ವಿ ನಾವು? ಇದಾಯ್ತಲ್ವಾ, ಮಸ್ಕಿಟ್. ನೆಕ್ಸ್ಟ್ TCH. TCH ಬಂದಾಗ ಇಲ್ಲಿ UI ಇನ್ನೂ ಎರಡು ಇಲ್ಲೇ ಹೆಂಗೆ ಬಂತಿದ್ದು ಮಧ್ಯದಲ್ಲಿ? ಓಕೆ, ಸೊ UIನ ಕಂಪ್ಲೀಟ್ ಮಾಡಿಬಿಡೋಣ. UI ಬಂದಾಗ ನೋಡಿ, ಇಲ್ಲಿ ನೋಡಿ ಐ ಅಂತ ಬರುತ್ತೆ, I sound ಬರುತ್ತೆ ಇಲ್ಲಿ. I I guide, I I guidance, I I guise, I I disguise. So I UI I ಬರುತ್ತೆ. Guidelines, quite, quiet. Okay, ಇದು ಕ್ವೈಟ್ ಆಗುತ್ತೆ, ಇದು ಕ್ವಯಟ್ ಆಗುತ್ತೆ. ನೆಕ್ಸ್ಟ್ UI ಬಂದಾಗ ಆಯ, ಅಂದರೆ ಆಯ ಎಲ್ಲಿ ಬರುತ್ತೆ ಅಂದರೆ IRE, IRE ಕೊನೆಗೆ ಬಂದರೆ ಆಯ ಅಂತ ಹೇಳಬೇಕು. ಇಲ್ಲಿ ನೋಡಿ, ರಿಕ್ವಯ, ಎನ್ಕ್ವಯ, ಎನ್ಕ್ವಯ. ಓಕೆ, ಕ್ವ ಕ್ವ ಕ್ವ, ಆಯ, ಕ್ವಯ, ರಿಕ್ವಯ, ಎನ್ಕ್ವಯ. ಓಕೆ, ಅದು IRE combination ತೊಗೊಂಡಿದ್ದೀವಿ ನಾವು. IRE ಬಂದಾಗಲೂ ನಾವು IR ಅಂತಲೇ ಹೇಳಬೇಕು. ಈಗ IR, fire.